Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಒಂದು 2 ಡೇಸ್ ಲೇಟಾಗಿ ಹಾಕ್ತಿದ್ದೀನಿ. ಸೊ ಎನಿವೇ, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಫ್ರೈಡೇ ವೋಟಿಂಗ್ ಇತ್ತಲ್ಲ, ಸೊ ಬೆಳಗ್ಗೆ ಎದ್ದು ನನಗೆ ಒಬ್ಳಿಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಕುಮಾರ್ಗೂ ಕೂಡ ಎಲೆಕ್ಷನ್ ಡ್ಯೂಟಿ ಇತ್ತು. ಸೊ ಫ್ರೈಡೇ ಬಸ್ಸೆಲ್ಲ ರಶ್ ಇರುತ್ತೆ ಆಮೇಲೆ ಅಂತ ಹೇಳ್ಬಿಟ್ಟು ಯಾಕೆ ರಿಸ್ಕು ಅಂತ ಥರ್ಸ್ಡೇನೆ ಅವ್ರು ಮಾರ್ನಿಂಗೇ ಬಿಟ್ಟು ಬರ್ತೀನಿ, ರೆಡಿ ಆಗು ಅಂತ ಹೇಳಿದರು. ಯಾಕಂದರೆ ಅವತ್ತು ಕೂಡ ಅವರಿಗೆ ಎಲೆಕ್ಷನ್ ಡ್ಯೂಟಿ ಇತ್ತು. ಸೊ ಬೆಳಗ್ಗೆನೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇನ್ನು ಸಣ್ಣ ಎಲ್ಲಿ ಕಾಣಿಸ್ತಿಲ್ಲ ಅಂದ್ಕೊಂಡ್ರಾ, ಸಣ್ಣ ಬಂದುಬಿಟ್ಟು ವೆಡ್ನೆಸ್ಡೇನೆ ಅಮ್ಮ ಅಪ್ಪಾಜಿ ಬಂದು ಕರ್ಕೊಂಡು ಹೋಗಿದ್ರು. ಅಮ್ಮ ಅಪ್ಪಾಜಿ ಕಾಲ್ ಮಾಡಿದಾಗಲೆಲ್ಲ ಸಣ್ಣ ಅಳ್ತಿದ್ದ, ನಾನು ಬರ್ತೀನಿ ಊರಿಗೆ, ಅಪ್ಪ ಬಂದು ಕರ್ಕೊಂಡೋಗು ಅಂತ. ಸೊ ಅದಕ್ಕೋಸ್ಕರ ಅಮ್ಮ ಅಪ್ಪಾಜಿ ವೆಡ್ನೆಸ್ಡೇನೆ ಬಂದು ಕರ್ಕೊಂಡೋದ್ರು. ಕುಮಾರ್ಗೆ ಮಾಸ್ಕ್ ಯಾಕೆ ಹಾಕಿದ್ಯಾ, ತೆಗೆದ್ಬಿಡು ಅಂತ ಹೇಳ್ತಿದ್ದೆ. ಅವರು ಇಲ್ಲ, ನಂಗೆ ಡಸ್ಟ್ ಅಲರ್ಜಿ ಆಗುತ್ತೆ, ನಾನು ತೆಗಿಯಲ್ಲ ಅಂತ ಹೇಳ್ತಿದ್ರು. ಸೊ ಅವತ್ತಿನ ದಿನ ಹೋಗಿದ್ದಿನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಫ್ರೈಡೇ ಬಂದುಬಿಟ್ಟು ಓಟ್ ಹಾಕೋಕ್ಕೆ ಅಂತ ಹೊರಟಿದ್ದೆ. ಅಮ್ಮಂಗೂ ಎಲೆಕ್ಷನ್ ಡ್ಯೂಟಿ ಇತ್ತು ಅಂತ ಅವರು ಹೋಗಿದ್ದರು. ನಮ್ಮ ಅಜ್ಜಿ ಬೇರೆ ಕರ್ಕೊಂಡೋಗಿ ಓಟ್ ಹಾಕಿಸ್ಬೇಕಿತ್ತು, ಯಾಕಂದರೆ ಅವ್ರಿಗೆ ಕಣ್ಣು ಕಾಣಿಸೋದಿಲ್ಲ. ಸೊ ನಮ್ಮ ಆಂಟಿ ಜೊತೆ ಹೋಗೋಣ ಅಂತ ಹೊರಟಿದ್ವಿ. ಇವ್ರು ಬಂದುಬಿಟ್ಟು ಕೊನೆ ಚಿಕ್ಕಪ್ಪನ ಹೆಂಡ್ತಿ, ಇವ್ರು ಆಲ್ರೆಡಿ ಓಟ್ ಹಾಕಿ ಬಂದಿದ್ದರು. ಇನ್ನೊಬ್ರನ್ನ ಕರ್ಕೊಂಡು ನಾನು ನಮ್ಮ ಆಂಟಿ ಹೊರಟ್ವಿ. ನಮ್ಮ ಅಜ್ಜಿ ಕರ್ಕೊಂಡು.
ಕೋಲ್ ಕೊಡು.
ಸಿಕ್ಕಾಬಟ್ಟೆ ಬಿಸಿಲಿತ್ತು, ಹೆಂಗಪ್ಪ ಹೋಗೋದು ಅಂತಿದ್ವಿ.
ಇದು ಸಮನಾಗಿಲ್ವಲ್ಲ, ಇಲ್ಲ ಹಂಗ ಅನ್ಸುತ್ತೆ ಅಷ್ಟೆ. ನಮ್ಮ ಅಜ್ಜಿ ಕಣ್ಣು ಕಾಣಿಸಲ್ಲ, ಓಟ್ ಹಾಕ್ಬೇಕಂತ. ಓಟ್ ಹಾಕ್ಲೇಬೇಕೇನ ಅಜ್ಜಿ? ಅಜ್ಜಿ
ಅಯ್ಯೋ, ಹಾಕಿದ್ರು ಆತು, ನಂದೇ ಬಿಟ್ರು ಆತು.
ಇರೋ ತನಕ ಹಾಕು, ಇದೀನಿ ಅಂತ ತೋರ್ಸ್ಕೊಳ್ಳುವಂತೆ, ಸರಿನಾ? ಬಾ.
ಈ ಸಲ ಹೆಂಗೋ ಹ್ಯಾಂಡಿಕ್ಯಾಪ್ಟು ಮತ್ತು ಏಜ್ ಆದವ್ರಿಗೆಲ್ಲ ಆಟೋ ಫೆಸಿಲಿಟಿ ಮಾಡಿದರು. ಸೊ ತುಂಬ ಎಲ್ಪ್ ಆಗುತ್ತೆ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನಡ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಅಜ್ಜಿದು ಮತ್ತು ನಂದು ಓಟ್ ಹಾಕ್ಬಿಟ್ಟು ಬಂದ್ವಿ. ನಾವು ಊರಿಗೆ ಹೋಗೋಣ ಅಂತ ಶನಿವಾರ ಹೊರಟ್ವಿ. ತುಂಬ ಬಿಸಿಲಿತ್ತು ಮತ್ತು ಬಸ್ಗಳು ಅಷ್ಟಿರಲಿಲ್ಲ. ಸೊ ಅಪ್ಪಾಜಿನೇ ಬಿಟ್ಟು ಬರ್ತೀನಿ ಅಂತ ಹೊರಟ್ರು. ಸಣ್ಣಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಅವನನ್ನು ಬಿಟ್ಟೋಗಕ್ಕೆ ಬರ್ತೈತೆ ಅವ್ರ ತಾತ ಅಂತ. ಅವನು ಹೇಳ್ತಿದ್ದ, ಅಪ್ಪ ಮಮ್ಮಿನ ಬಸ್ ಹತ್ಸ್ಬಿಟ್ಟು ಮತ್ತೆ ಮನೆಗೆ ಹೋಗೋಣ ಅಂತ. ಅವ್ರ ತಾತ ಸಮಾಧಾನ ಮಾಡ್ಕೊಂಡು ಕರ್ಕೊಂಬರ್ತಿದ್ರು. ಹ್ಞೂ ಸರಿ ಆಯಿತು, ಬಸ್ ಹತ್ಸ್ಬಿಟ್ಟು ಹೋಗ್ಬಿಡೋಣ ನಾವು ಮನೆಗೆ ಅಂತ. ಸೊ ಹೋಗ್ಬೇಕಾದ್ರೆ ಇದೊಂದು ಕ್ಯಾಪ್ಚರ್ ಮಾಡಿಕೊಂಡೆ, ನಿಮ್ಮೆಲ್ರಿಗೂ ಗೊತ್ತಿರ್ಬೋದು HAL. So ನಮ್ಮ ತುಮಕೂರಿಗೆ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಇನ್ನು ಮನೆಗೆ ಬಂದರೆ ಕುಮಾರ್ ಫುಲ್ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತಿದ್ರು.
ನಾವು ಊರಿಂದ ಬರೋಷ್ಟೊತ್ತಿಗೆ ಎಲ್ಲ ಅವ್ರ ವಾರ್ಡ್ರೋಬ್ ಕ್ಲೀನ್ ಮಾಡ್ಕೋತಾವ್ರೆ. ಅವ್ರ ಮಗಂದು ಅವ್ರದ್ದು ಸೇರಿ ಒಂದು ಕೊಟ್ಟಿದ್ದೀನಿ. ನನಗೆ ಇದು ಒಂದು ಈ ಕಡೆ ಸೈಡಿಂದ ಒಂದು ಫುಲ್ ಆದರೂ ನನಗೆ ಸಾಲಲ್ಲ.
ಇನ್ನು ಔಟ್ಸೈಡ್ ಇರೋ ದಿವಾನ್ ಕಾಟಲ್ಲೆಲ್ಲ ನನ್ನವೇ ಬಟ್ಟೆ. ಆದರೂ ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅನ್ನಂಗೆ ಆಗುತ್ತೆ ಎಷ್ಟೇ ಬಟ್ಟೆ ಇದ್ದರೂ ಹೆಣ್ಮಕ್ಳಿಗೆ, ಅಲ್ವಾ ರೀ? ನನ್ನ ಹತ್ರ ಬಟ್ಟೆ ಐತಾ?
ಇಲ್ಲಿದಾವೆಲ್ಲ ನನ್ನವೇ.
ಹ್ಞೂ ಅಲ್ವಾ ಮತ್ತೆ? ಅಲ್ವಾ ಗಿಣಿ? ಮಮ್ಮಿಗೆ ಬಟ್ಟೆ ಇಲ್ಲ, ಎಲ್ಲೋ ಒಂದೋ ಎರಡೋ ಇದ್ದಾವೆ.
ಜಾಗಲ ಎಲ್ಲ ತೂತು ತುರುಕ್ತಾ ಇದೆಯಾ? ತೂತ ಮಾಡ್ಬಿಟ್ಟು ತುರುಕ್ತಲ್ಲ ಹುಡುಗ. ಎಲ್ಲಿ ಬಡಿತೀಯ ಮತ್ತೆ? ಹ್ಞೂ.
ಇನ್ನೂ ಅಷ್ಟಿಲ್ಲ, ಎಲ್ಲ ಇದ್ದಾವೆ. ವಾಶ್ ಮಾಡೋಷ್ಟು ಹಾಕಿದ್ದಾರೆ ನೋಡಿ ಎಲ್ಲ. ಇನ್ನು ಯಾವಾಗ ಮುಡಿಸ್ತಾರೋ ಏನೋ. ಏನಾದರೂ ಮಾಡ್ಕೊಂಡು ನಾ ಮಲ್ಕೋತೀನಿ. ನನ್ನ ವಾರ್ಡ್ರೋಬ್ ತೆಗೆದ್ಬಿಟ್ರೆ, ಹಾಂ ಅಲ್ವಾ ರೀ? ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ.
ಇನ್ನು ಸಂಜೆ ಈಚೆ ಹೋಗಿದ್ವಿ. ಕೈ ಕಾಲೆಲ್ಲ ಉರಿತಿತ್ತು ಹೀಟಾದಂಗಾಗಿ. ಸೊ ನಾನು ಬೆಲ್ವತ್ತೆಣ್ಣಿನ ಜ್ಯೂಸ್ ಕುಡಿಬೇಕು ಅಂತ ಕುಮಾರ್ ಕೇಳಿದೆ, ಕರ್ಕೊಂಡೋಗಿದ್ರು. ಹಾಗೆ ಸಣ್ಣಗೆ ಎಳನೀರೆಲ್ಲ ಕುಡಿಸ್ಕೊಂಡು ನಾವು ಬೆಲ್ವತ್ತೆಣ್ಣಿನ ಜ್ಯೂಸ್ ಕುಡ್ಕೊಂಡು ಮನೆಗೆ ಬಂದ್ವಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.